ನಾಡಪ್ರಭು ಕೆಂಪೇಗೌಡರು ಯಾವುದೇ ಒಂದು ಜಾತಿ, ಸಮುದಾಯಕ್ಕೆ ಸೀಮಿತವಾದ ವ್ಯಕ್ತಿಯಲ್ಲ. ಎಲ್ಲಾ ಜನಾಂಗದವರ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೆಂಪೇಗೌಡರು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದ್ದು, ಇಂದಿನ ಜನತೆ ಕೆಂಪೇಗೌಡರ ತತ್ವ ಸಿದ್ಧಾಂತ, ಆದರ್ಶಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಂಪೇಗೌಡರಂತೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬಾಳಬೇಕೆಂದು ಉನ್ನತ ಶಿಕ್ಷಣ ಡಾಕ್ಟರ್ ಎಂ.ಸಿ ಸುಧಾಕರ್ ಕರೆ ನೀಡಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಚಿಂತಾಮಣಿ ತಾಲೂಕು ಒಕ್ಕಲಿಗ ಕುಲಬಾಂಧವರಿಂದ ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದ ಬಳಿ ಹಮ್ಮಿಕೊಂಡಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂ.ಸಿ ಸುಧಾಕರ್ ರವರು ಪಾಲ್ಗೊಂಡು ಕೆಂಪೇಗೌಡರ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಪೌರಾಯುಕ್ತ ಚಲಪತಿ, ಬಿಇಒ ಉಮಾದೇವಿ, ಡಿವೈಎಸ್ಪಿ ಮುರಳೀಧರ್, ಸರಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ, ಕೃಷಿಕ ಸಮಾಜದ ಸಂತೇಕಲ್ಲಹಳ್ಳಿ ಗೋವಿಂದಪ್ಪ, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್ ಸೇರಿದಂತೆ ಎಲ್ಲಾ ನಗರಸಭಾ ಸದಸ್ಯರು ಹಾಗೂ ಒಕ್ಕಲಿಗ ಕುಲಬಾಂಧವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಈಗಾಗಲೇ ತಮಗೆ ಗೊತ್ತಿದೆ, ಬೆಂದಕಾಳೂರು ಅಂತ ಹೇಳಿದ್ದಂಥದ್ದು ಈಗ ಬೆಂಗಳೂರು ಅಂತ ಆಗಿರ್ತಕ್ಕಂಥದ್ದು. ಇಡೀ ವಿಶ್ವ ಇವತ್ತು ನಮ್ಮ ಬೆಂಗಳೂರಿನ ನಗರದ ಕಡೆ ನೋಡ್ತಾ ಇದೆ. ಬಹಳ ಕಮ್ಮಿ ವಿಸ್ತೀರ್ಣ ಇದ್ದಂಥ ಅಂದಿನ ಕೆಂಪೇಗೌಡರ ಕನಸಿನ ಬೆಂಗಳೂರು ಇವತ್ತು 1 ಕೋಟಿ 40 ಲಕ್ಷಕ್ಕಿಂತ ಹೆಚ್ಚು ಜನ ವಾಸ ಇರ್ತಕ್ಕಂಥ ಬೆಂಗಳೂರಾಗಿ ಇವತ್ತು ರೂಪುಗೊಂಡಿದೆ. ಆದರೆ ಒಂದು ನೋವಿನ ವಿಚಾರ ಏನಂದ್ರೆ, 500 ವರ್ಷಗಳ ಹಿಂದೆ ಕೆಂಪೇಗೌಡರು ಒಂದು ಸುಸಜ್ಜಿತವಾದಂಥ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ಸುಂದರವಾದ ನಗರ ನಿರ್ಮಾಣ ಆಗಬೇಕು, ಮುಂದಿನ ಪೀಳಿಗೆ ನೆಮ್ಮದಿಯ ಬದುಕನ್ನ ಬಾಳಲಿಕ್ಕೆ ಎಲ್ಲ ಜಾತಿ ವರ್ಗದ ಜನ ಅವರವರ ಕುಲ ಕಸುಬಿನ ಒಂದು ಆಧಾರದ ಮೇಲೆ ಅವರೆಲ್ಲರೂ ಒಂದೊಂದು ಭಾಗದಲ್ಲಿ ವಾಸ ಇರಬೇಕು ಅಂತ ಹೇಳಿ ಹಲವಾರು ಪೇಟೆಗಳನ್ನ, ಕೋಟೆಗಳನ್ನ, ಕೆರೆಗಳನ್ನ, ಉದ್ಯಾನವನಗಳನ್ನ, ಮಾರುಕಟ್ಟೆಗಳನ್ನ, ಇವೆಲ್ಲವನ್ನ ಬಹಳ ದೂರದೃಷ್ಟಿ ಇಟ್ಕೊಂಡು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕೆಂಪೇಗೌಡರು. ಇವತ್ತು ಕೆಂಪೇಗೌಡರು ಕಾಂಚೀಪುರಮಿಂದ ಬಂದ್ರು, ಮತ್ತೊಂದು ಕಡೆಯಿಂದ ಬಂದ್ರು, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಅನವಶ್ಯಕ. ಇತಿಹಾಸದ ಪುಟಗಳಲ್ಲಿ ಇವತ್ತು ಬಹಳಷ್ಟು ಜನ ಅವ್ರದೇ ಆದಂಥ ವ್ಯಾಖ್ಯಾನಗಳನ್ನ ಅವರದೇ ಆದಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದರೆ ಇವತ್ತು ಅದು ನಮಗೆ ಅಷ್ಟು ದೊಡ್ಡ ಪ್ರಮುಖವಾದಂಥ ವಿಷಯ ಅಲ್ಲ. ಇವತ್ತು ಪ್ರತಿಯೊಂದು ಸಂದರ್ಭದಲ್ಲೂ ಬೆಂಗಳೂರಿನ ನಿರ್ಮಾತ ಯಾರು ಅಂತ ಹೇಳಿದ್ರೆ ಕೆಂಪೇಗೌಡರು ಅಂತ ಹೇಳಿ ಹೇಳ್ತಕ್ಕಂಥ ಮಾತು ಇವತ್ತು ಪ್ರಸ್ತುತ. ಅವ್ರು ಎಲ್ಲಿಂದ ಬಂದ್ರು, ಯಾಕೆ ಬಂದ್ರು, ಹೇಗೆ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅವರ ನಿರೀಕ್ಷೆ ಮೀರಿ ಇವತ್ತು ಬೆಂಗಳೂರು ಬೆಳೆದು ನಿಂತಿದೆ. ಏನೋ ಒಂದು ವ್ಯವಸ್ಥಿತವಾದಂತಹ ವಿನ್ಯಾಸವನ್ನ ಹಾಕೊಂಡು ನಿರ್ಮಾಣ ಮಾಡಿದ್ರು. ಆದ್ರೆ ನಾವುಗಳು ನಮ್ಮಗಳ ಸ್ವಾರ್ಥಕ್ಕೆ, ನಮ್ಮಗಳ ಹಣದ ದಾಹಕ್ಕೆ ಅಂತ ಸುಂದರವಾದ ಬೆಂಗಳೂರು ಮತ್ತಷ್ಟು ಸುಂದರಗೊಳಿಸೋದು ಬಿಟ್ಟು ಇವತ್ತು ಅದನ್ನು ವಿಕೃತಗೊಳಿಸ್ತಕ್ಕಂಥ ಕೆಲಸಗಳನ್ನ ಇತ್ತೀಚಿನ ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಏನು ಕೆರೆಗಳಿತ್ತು ಬೆಂಗಳೂರಿನಲ್ಲಿ, ಆ ಕೆರೆಗಳಲ್ಲಿ ಇವತ್ತು ಬಸ್ ನಿಲ್ದಾಣಗಳು ಎದ್ದಿದ್ದಾವೆ, ವಾಣಿಜ್ಯ ಕಟ್ಟಡಗಳು ಬಂದಿದ್ದಾವೆ, ಬಡಾವಣೆಗಳು ಬಂದಿದ್ದಾವೆ, ಇನ್ನ ಹಲವಾರು ಉದ್ಯಾನವನಗಳು ಮಾಯ ಆಗಿದ್ದಾವೆ. ಇವೆಲ್ಲವನ್ನ ನೋಡಿದಾಗ ನಾವು ಇವತ್ತು ಕೆಂಪೇಗೌಡರ ಬಗ್ಗೆ ಮಾತಾಡೋದಕ್ಕೆ ನಾವು ಯೋಗ್ಯರ ಹೌದಾ ಅಲ್ವಾ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನ ನಮ್ಮನ್ನು ಆಯ್ಕೆ ಮಾಡುವಂಥದ್ದು ಪ್ರಜೆಗಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕಾದಂಥದ್ದು. ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ ಮುಂದಿನ ಪೀಳಿಗೆಗೆ ನಾವು ಏನು ಸೌಲಭ್ಯ ಸೌಕರ್ಯಗಳನ್ನು ಮಾಡಿದಾಗ ಅವರ ನೆಮ್ಮದಿಯ ಬದುಕನ್ನ ಬಾಳ್ಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಮುಂದೆ ನಾವು ಹಾಕೊಂಡಿರ್ತಕ್ಕಂಥ ದಾರಿಯನ್ನ ಮುಂದುವರಿಸಿ ಮತ್ತಷ್ಟು.